ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಮಾಗಡಿ ರಸ್ತೆಯ ಅಂಜನ್ ಥಿಯೇಟರ್ನಲ್ಲಿ GOAT ಚಿತ್ರ ಬಿಡುಗಡೆಯಾಗಿದೆ. ವಿಜಯ್ ಈ ಚಿತ್ರದಲ್ಲಿ ಅಭಿನಯಿಸಿದ್ದಾರೆ. ಈ ಚಿತ್ರದ ಸೆಲೆಬ್ರೇಷನ್ ಅನ್ನ ಗಿಲ್ಲಿ thalapathy vijay ಮಕ್ಕಳ್ ಇಯಕ್ಕಂ ಫ್ಯಾನ್ಸ್ ಕ್ಲಬ್ನ ವತಿಯಿಂದ ಮಧ್ಯಾಹ್ನದ ಊಟವನ್ನ ಏರ್ಪಡಿಸಲಾಗಿತ್ತು. ನ್ಯೂ ಬಿನ್ನಿ ಲೇಔಟ್ನ ಗಿಲ್ಲಿ thalapathy vijay ಮಕ್ಕಳ್ ಇಯಕ್ಕಂ ಫ್ಯಾನ್ಸ್ ಕ್ಲಬ್ನ ಅಧ್ಯಕ್ಷರಾದ Vijay Kumar, vice president Sridhar Vijay, Santosh K, secretary Santosh G, treasury Mahendran, Pavan, Gopal, Nandakumar ಹಾಗೂ ಇನ್ನೂ ಹಲವಾರು ಗಣ್ಯರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ಅವ್ರ ಕವರೇಜ್ ಇದು பண்ணிடுறேன்.
ಆಮೇಲೆ ಹಾಕುವಾಗ
ಬ್ಯಾಕ್ಗ್ರೌಂಡ್ ಕವರ್ ಆಗ್ಬೇಕು. ಕರೆ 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 ಬನ್ನಿ ಬನ್ನಿ ಬನ್ನಿ. வாங்க.
ನನ್ನ ಹೆಸರು ಶ್ರೀಧರ್ ಅಂತ. vijay thalapathy vijay ಮಕ್ಕಳ ಇಯಕ್ಕಮಿಂದ ನಾವಿಲ್ಲಿ ಅಂಜನ್ ಥಿಯೇಟರ್ ಅಲ್ಲಿ ಬಂದ್ಬಿಟ್ಟು ಅನ್ನದಾನವನ್ನು ಮಾಡ್ತಾ ಇದ್ದೀವಿ. ಮತ್ತೆ ನಮ್ಮ ಎಲ್ಲ ನಮ್ಮ ಹುಡುಗರು ಬಂದ್ಬಿಟ್ಟು vijay thalapathy vijay fans ಅದ, ತುಂಬಾ ತುಂಬಾ ಡೈಹಾರ್ಡ್ ಫ್ಯಾನ್, ಓಕೆನಾ? ಪಿಕ್ಚರ್ ಬಂದ್ಬಿಟ್ಟು ಸೂಪರ್ ಆಗಿದೆ, ತುಂಬಾ ಟ್ವಿಸ್ಟ್ ಇದೆ, ಸ್ಟೋರಿನೇ ಒಂಥರ ಡಿಫ್ರೆಂಟ್ ಆಗಿದೆ ಸರ್. ಖಂಡಿತವಾಗ್ಲೂ ಎಲ್ಲರೂ ಬಂದು ನೋಡಿ, ಓಕೆನಾ?
ಫಿಲಮ್ ನೋಡ್ಬೇಕಂದ್ರೆ ಚಂದ ಅಂದ್ರೆ ಅಷ್ಟೊಂದು ಚೆಂದಾಗಿದೆ ಸರ್ ಫಿಲಮ್.
ಓಕೆ, ಓಪನ್ ಆಗಿ ಹೇಳ್ತೀನಿ, ತಲೆ ತಲಪತಿನೇ ಓಪನ್ ಆಗಿ ಹೇಳ್ತೀನಿ.
ತಲೆ ತಲಪತಿನೇ ಸರ್ ಯಾವತ್ತು. ಆಕ್ಟಿಂಗ್ ಅಲ್ಲೂ ಇದೆಲ್ಲ.
ಸರ್, ಬುದ್ಧಿ ಬಂದಾಗಿಂದ ನಾವು ಇಳೇ ತಲಪತಿ ಸರ್, ಬುದ್ಧಿ ಬಂದಾಗಿಂದ ಇಳೇ thalapathy vijay ಫ್ಯಾನ್ಸ್ ಕ್ಲಬ್ ಮಿನಿಪೇಟೆಯಿಂದ ನಾವು ಆಲ್ಮೋಸ್ಟ್ ಒಂದು 20 ಜನ ಹುಡುಗರಿದ್ದೀವಿ. 20 ಜನ ಹುಡುಗರಲ್ಲಿ ಅವತ್ತು ಹೆಂಗಿದೀವೋ ಇವತ್ತು ಹಂಗೆ ಇದೀವಿ. ಇದೇ ಬೆಂಗಳೂರಲ್ಲಿ ಪಾಲಿಟಿಕ್ಸ್ ಗಿಂತ ಬರೋಕ್ಕಿಂತ ಮುಂಚೆ ಅವ್ರು ಹೆಂಗಿದ್ರೋ ಅದೇ ಒಳ್ಳೇದ್ ಮಾಡ್ತಾ ಇದೀವಿ. ಇವಾಗ ಪಾಲಿಟಿಕ್ಸ್ ಬಂದ್ಮೇಲೆ ಇನ್ನೂ ಒಳ್ಳೇದ್ ಮಾಡ್ತೀವಿ. ಬರೀ ಒಳ್ಳೇದೇ, ಕೆಟ್ಟದ್ ಯಾವ್ದು ಇಲ್ಲ. ಒಳ್ಳೇದಕ್ಕೆ ಮಾತ್ರ ಕಾಲಿಕ್ತೀವಿ, ತಲಪತಿನ ಮೇಲೆ ಹಚ್ತೀವಿ.
ಇದಾಗಿತ್ತು ಇವತ್ತಿನ ಲೇಟೆಸ್ಟ್ ನ್ಯೂಸ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.